So guys, video like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏಕೆ ಸ್ಟುಡಿಯೋ ಅಂತ ಟೈಮ್ಸ್ ಅಂತ ವಾಟ್ಸಪ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳು ಸಿಗ್ತಾ ಇರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇವಾಗ ಪ್ರೋಮೋನು ಬಂದಿದೆ, ನೋಡ್ಕೊಬರೋಣ ಬನ್ನಿ.
ದಿನಸಿ ಸಾಮಗ್ರಿಗಳ ಹೆಸರನ್ನು ಹಾಗೂ ಅವುಗಳ ಪ್ರಮಾಣವನ್ನು ಬಿಗ್ ಬಾಸ್ ಘೋಷಿಸುತ್ತಾರೆ.
ಆಲೂಗೆಡ್ಡೆ ಆರು ಕೆಜಿ,
ಮನೆಗೆ ಅಗತ್ಯವಿದೆ ಎಂದೆನಿಸಿದರೆ ಬಜರ್ ಒತ್ತಬೇಕು.
ನೀನು ಪ್ರಮಾಣ ನೋಡ್ಕೊಂಡು ಒತ್ತಬೇಕು. ಒತ್ತಲಿಲ್ಲ ಅಂದ್ರೆ ಅದು ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ ಮುಂದೆ ಹೋಗ್ತಾ ಹೋಗ್ತಾ.
ರಾಗಿ ಹಿಟ್ಟು ಎರಡು ಕೆಜಿ, ಗೋಧಿ ಹಿಟ್ಟು ಎಂಟು ಕೆಜಿ, ಅಕ್ಕಿ ಐದು ಕೆಜಿ.
ಮನೆ ಮೇನ್ ಗ್ರಾಸರಿನೇ ಹೊರಟೋಗಿದೆ.
ಈಗೋಗಳನ್ನಲ್ಲೇ ಸಾಯ್ತಾರೆ. ಮನೆದು ಸಾಮಾನು ಅಂತ ಹೇಳ್ಬಿಟ್ಟು ಕಳ್ಸಿನಿ ಅಷ್ಟು.
ಐದು ಕೆಜಿ ಅಕ್ಕಿ, ಎಂಟು ಕೆಜಿ ಇದರಲ್ಲಿ ಏನ್ ಮಾಡ್ತೀರಾ ಈ ವಾರ ಪೂರ್ತಿ?
ಬರುತ್ತೆ ಹೊಟ್ಟೆ ಹಸು ಕಂಟ್ರೋಲ್ ಮಾಡ್ಕೊಂಡ್ಬಿಡೋಣ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ಕ್ಯಾಪ್ಷನ್ ಕೊಟ್ಟಿರುವಂಥದ್ದು ಬಿಗ್ ಬಾಸ್ ಕಡೆಯಿಂದ ಏನಪ್ಪ ಅಂದರೆ ಕಲರ್ಸ್ ಕನ್ನಡ ಪೇಜಲ್ಲಿ ಲೆಕ್ಕಾಚಾರ ತಪ್ಪಾಯ್ತು ಸಂಗೀತ ಅವ್ರದ್ದು ಅಂತ ಹೇಳಿರುವಂಥದ್ದು. ಸೊ ಇಲ್ಲಿ ನೋಡಿದ್ರೆ ಈ ಪ್ರೋಮೋ ನೋಡಿದಾಗ ಬರೀ ಸಂಗೀತ ಅವರಿಂದ ಮಾತ್ರ ತಪ್ಪಾಗಿರೋ ರೀತಿ ಕಾಣಿಸ್ತಾ ಇಲ್ಲ, ಇಲ್ಲಿ ಎಲ್ಲರಿಂದ ಕೂಡ ಬೇರೆಯವರಿಂದ ಕೂಡ ತಪ್ಪಾಗಿದೆ ಅಂತ ಅನಿಸ್ತಿದೆ. ಬಟ್ ಇಲ್ಲಿ ಮೇನ್ ಹೈಲೈಟ್ ಆಗಿ ಸಂಗೀತ ಅವ್ರನ್ನೇ ಮೆನ್ಷನ್ ಮಾಡಿರೋದು ನೋಡಿದ್ರೆ ಎಲ್ಲ ಒಂದು ಕಡೆ ಹೆಗೇನ್ ಸಂಗೀತ ಅವ್ರ ದಿನ ಬಂತ, ಹೆಗೇನ್ ಅವ್ರು ಟಾರ್ಗೆಟ್ ಆಗ್ತಿದಾರ, ಏನು ಕತೆ ಅನ್ನೋದು ಬರುತ್ತೆ. ಹೋದ ವಾರ ತುಂಬ ಸೈಲೆಂಟ್ ಆಗಿತ್ತು ಸ್ವಲ್ಪ, ಟಿ ಆರ್ ಪಿ ಎಲ್ಲ ಅಷ್ಟು ಬಂದಿರಲ್ಲ ಅಂತ ಅನ್ಕೋತೀನಿ. ಸೊ ಹಾಗೆ ಈ ವಾರ ಹೆವಿ ಟಿ ಆರ್ ಪಿ ಕಿತ್ಕೊಂಡು ಹೋಗುತ್ತೆ. ಆ್ಯಂಡ್ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಆಗ್ಬೋದು, ನಿನ್ನೆ ಎಪಿಸೋಡ್ ಆಗ್ಬೋದು, ಆ್ಯಂಡ್ ಬೆಳಗ್ಗೆ ಬಂದಂಥ ಪ್ರೋಮೋ ಆಗ್ಬೋದು, ಎಲ್ಲ ಯಾವ ವಿಷಯಕ್ಕೆ ತುಂಬ ಕನೆಕ್ಟ್ ಆಗ್ತಿದೆ, ಯಾರ ಹೆಸರು ಜಾಸ್ತಿ ಬರ್ತಿದೆ, ಏನು ಕತೆ ಅಂತ ನಿಮಗೊಂದು ಐಡಿಯಾ ಸಿಕ್ಕಿರುತ್ತೆ. ಸೊ I think ಸಿಕ್ಕಾಪಟ್ಟೆ ಟಿ ಆರ್ ಪಿ ಕಿತ್ಕೊಂಡು ಹೋಗುವಂಥ ವಾರ ಅಂತ ಅನ್ಕೋತೀನಿ. ಜೊತೆಗೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಮಾತಿಗೆ ಮಾತು ಬರ್ತಾ ಇದೆ. ಆ್ಯಂಡ್ ಇವಾಗ ಅಲ್ಲಿ ಏನು ಟಾಸ್ಕ್ ಕೊಟ್ಟಿದ್ದಾರೆ, ಅಲ್ಲಿ ಮೇಯ್ನಾಗಿ ಫುಡ್, ಊಟದ ವಿಷಯ. ಸೊ ಅಲ್ಲಿ ಮನೆಗೆ ಬೇಕೇ ಬೇಕು ಐಟಮ್ಗಳು, ಅದರಲ್ಲಿ ಮಿಸ್ಟೇಕ್ ಆಗಿದೆ ಅಂದರೆ ಅದರಿಂದ ತುಂಬ ಜನಕ್ಕೆ ಬೇಜಾರಾಗಿರುತ್ತೆ. ಅದರಲ್ಲಿ ಯಾವುದೇ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನಾವುಗಳು, ಯಾಕೆಂದರೆ ಮಾತು ಬಂದೇ ಬರುತ್ತೆ. ಒಂದು ವಾರ ಮೇಂಟೈನ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಇರೋದಕ್ಕೆ ಇದರಲ್ಲಿ. ಸೊ ಹಾಗಾಗಿ ಏನೋ ಬೇರೆದೇನೋ ಸಿಗುತ್ತಾ ಇಲ್ಲ, ಇಷ್ಟನ್ನೇ ಮೇಂಟೈನ್ ಮಾಡಬೇಕು ಅಂದರೆ I think ಸಿಕ್ಕಾಪಟ್ಟೆ ಫೇಸ್ ಮಾಡಬೇಕಾಗುತ್ತೆ. ಯಾರು ತಪ್ಪು ಮಾಡಿದ್ದಾರೆ ಅದ್ರಲ್ಲೂ ಕೂಡ ಸಂಗೀತ ಏನಾದ್ರು ಇದೇ ತಪ್ಪು ಮಾಡಿದ್ದಾರೆ ಅಂದರೆ ಅವ್ರಿಗೆ ಇನ್ನೂ ಟಾರ್ಗೆಟ್ ಆಗ್ತಾರೆ ಬಿಗ್ ಬಾಸ್ ಮೇಲೆ. ಅದು ಬೇರೆ ಸ್ಪರ್ಧಿಗಳು ಮಾಡಿದ್ರು ಅಂದರೆ ಅವರು ಕೂಡ ಇದರಲ್ಲಿ ತುಂಬ ಪಾಲ್ಗಳನ್ನ ತಗೋಬೇಕಾಗುತ್ತೆ, ಮಾತುಗಳನ್ನ ಕೇಳಬೇಕಾಗುತ್ತೆ, ಕಳಪೆ ಹೋಗುವಂಥ ಸಾಧ್ಯತೆ ಇರುತ್ತೆ, ನಾಮಿನೇಟ್ ಅಂತೂ ಪಕ್ಕಾ ಆಗ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಾರ ಅಂತ ಅನ್ಸುತ್ತೆ. ನೋಡೋಣ, ಆ ರಿಯಾಕ್ಷನ್ಗಳು ಕೂಡ ನೋಡಿದ್ರೆ ಗೊತ್ತಾಗ್ತದೆ ಏನಾಗ್ಬೋದು ಏನು ಕತೆ ಅಂತ. ಸೊ ನಿಮ್ಗೆ ಏನಿಸುತ್ತೆ ಗೈಸ್, ಎಷ್ಟು ವೇಟ್ ಮಾಡ್ತೀರಿ ಇವತ್ತಿನ ಎಪಿಸೋಡ್ಗೋಸ್ಕರ? ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಮತ್ತೆ ಸಿಗೋಣ. Thank you guys, love you guys, bye.